ಮಾತಾಡ ಗೊತ್ತೈತೆ ನಿನಗೆ?
ಹ್ಮ್.
ರೊಕ್ಕ ಅಲ್ಲಿ ಹೋಗಿ ಕೇಳು, ನನಗೆ ಕೇಳ್ತೀಯಲ್ಲ.
ಯಪ್ಪ, ನಿಮ್ಮ ಅಕ್ಕನ ತಕ್ಕ ರೊಕ್ಕ ಕೇಳಿದ್ರೆ ಏನಾರ ಸಾಮಾನು ಒತ್ತಿಡಂತ ತೊಂಬರ.
ಹೌದು, ಏನಾರು ಬೆಳ್ಳಿ ಬಂಗಾರ ಒತ್ತಿ ಇಟ್ಟು ರೊಕ್ಕ ಕೊಡ್ತಾರ, ಸುಮ್ಮನೆ ಕೊಡ್ತಾರೆ ನಿಮ್ಮ ಬಸ್ಯ?
ಮತ್ತು ಊರಾಗ ಮಂದಿ ಬೇರೆ ಸುದ್ದಿ ಮಾತಾಡಕತ್ತಾರಲ್ಲ, ಸಂಘವಂತ ಸೋಮವಾರ ಮಂದಿ ಕೆಂಪು ಇರ್ತಾವ, ಒಳಗೆ ಬಿಡ್ಸ್ಕೊಂಡು ಮುಂದೆ ಆಚೆಗೆ ಆಗಿರ್ತಾವಂತ.
ಏನ್ ಮಾತಾಡ್ತಾರ? ನಿನಗೂ ಗೊತ್ತಾಗೈತ ಸುದ್ದಿದು?
ಇಡೀ ಊರ್ ತುಂಬ ಅದ ಸುದ್ದಿನೇ.
ಹೋಲ್ ಬಿಡು, ನಮ್ಮ ಅಕ್ಕನ ಹತ್ರದ್ದು ಬೇಡ ರೊಕ್ಕನ ಸೊಸೈಟಿಗೆ ಕೊಡ್ತೀನಿ ನನಗೆ ಹೇಳಿ.
ಯಪ್ಪ, ಊರಾಗ ಹೊಲನ ಅಡವ್ಯಾಗ ಮನಿನ ಏನ್ ಸುಳ್ಳು ಕೊಡ್ತಾರ?
ಊರಾಗ ಹೊಲ ಮಾಡ್ತೀಯನ್ಲಿ?
ಏ, ಅಲ್ಲೇನ ಊರಾಗ ಮನಿನ ಅಡವ್ಯಾಗ ಹೊಲನ ಏನೈತಿ ಬಡವ?
ಏನ್ ಮಾಡುದು ಬಸವಂತ, ನೀನ್ ಏನು ಇಲ್ದಾನೆ ಹಿಂಗದಿ. ಎಲ್ಲ ಇದ್ದು ನಮ್ಮ ಹಣೆ ಬಾರ್ ನೋಡು, ಖರ್ಚು ಮಾಡಕ್ ನಮಗ ಅಧಿಕಾರ ಇಲ್ಲ.
ಏ, ನಿಮಗೇನ್ ಕಡಿಮೆ ಆಯ್ತು? ನಿಮ್ಮ ಮಾವ ನಿಮಗಂತ ಜಗ್ಗ ದುಡ್ದು ಗಳಿಸಿಟ್ಟಾನ.
ನಮ್ಮ ಮಾವ ಅವ ದುಡ್ದು ಗಳಿಸಿಟ್ಟಾನ.
ಹಾ, ಮತ್ತೆ
ಏನ ಮಾತಾಡ್ತೀಯೋ ನೋಡು, ನಾನು ಸಣ್ಣವಿದ್ದಾಗ ನಮ್ಮಪ್ಪ ಸತ್ತ ಮ್ಯಾಗ ನಮ್ಮ ಆಸ್ತಿನ ಐವತ್ತು ಸಾವಿರ ರೂಪಾಯಿ ಮಾರಿಸ್ಕೊಂಡು ನಮ್ಮ ಅಕ್ಕನ ಓಡಿಸ್ಕೊಂಡ್ ಬಂದ ಶೆಟ್ಟಿವ.
ಅಂದ್ರ ಅವ ದುಡ್ದು ಗಳಿಸಿದ್ದಲ್ಲ ಅದು.
ಅವಂದು ಏನೂ ಇಲ್ಲ ಆಸ್ತಿ, ಸತ್ತು ಬಳ್ಳಿ ಮಾರ್ಕೊಂತ ಸಂತ್ಯಾಗ ಅಡ್ಡಾಡ್ತಿದ್ದ ಅವ ಶೆಟ್ಟಿ. ನಮ್ಮ ಆಸ್ತಿ ಸಿಕ್ಕಮ ಮಾಡಿ ಮನೆ ಹಾಕಿಸ್ಕೊಂಡು ಕೂತಾನವ. ಹೆಂಗಾರ ಮಾಡಿ ನನ್ನ ಆಸ್ತಿನ ದಕ್ಕಿಸ್ಕೋಬೇಕು ಬಸವಂತ, ಏನ್ ಮಾಡ್ಬೇಕು ಇದಕ್ಕೆ?
ಏನ್
ಬಸವ, ನಿನ್ ಕಡೆ ಬಂಗಾರ ಐತೆ?
ಐತೆ.
ಎಷ್ಟೈತಿ?
ಮನಿ ಅದ ಜಮಖಂಡಿ ಬ್ಯಾಂಕ್ನಾಗ, ಬನ್ನಟ್ಟಿ ಬ್ಯಾಂಕ್ನಾಗ. ಹಾ ಏಣ ಎಲ್ಲ ಸೇರಿ ಆರು ಗುಂಜೆ ಐತಿ ಅಲ್ಲ.
ಆರು ಗುಂಜಿ ಬಂಗಾರ ಹೇಳಕ್ ಒಂದು ವಾರ ಟೈಮ್ ತಗೊಂಡೇನಿ ಇದಕ್ಕೆ.
ಇದ್ದಾಟ ಹೇಳಿ ನೋಡಿ.
ಆಯ್ತು, ನನ್ನ ಕಡೆ ಒಂದಿಷ್ಟು ಬಂಗಾರ ಐತಿ. ಎರಡೂ ಬಂಗಾರ ತಗೊಂಡು ನಮ್ಮ ಗೆಳೆಯ ಮೌನೇಶ್ ಪತ್ತಾರದನಲ್ಲ, ಅವನತ್ತು ಹೋಗೋನು.
ಹಾ,
ಪಂಚ ಪಂಚರ್ ಮೂರು ಹಿತ್ತಾಳಿ ಕಟ್ಟಿ ಬಡಿಸೋನು.
ಬಡಿಸಿ.
ಇಷ್ಟುದ್ದ ಇಷ್ಟು ದಪ್ಪ, ಅದ್ರ ತುಂಬಾ ಬಂಗಾರ ನೀರು ಕುಡಿಸೋದು. ಎರಡು ಕಡೆ ತುದಿಗೊಂದಿಷ್ಟು ಬಂಗಾರ ಬೆಸಸಿ ನಮ್ಮ ಅಕ್ಕನ ಹತ್ರ ಹೋಯ್ತೀನಿ.
ಹ್ಮ್.
ಆ ಗಟ್ಟಿ ಒತ್ತಿ ಇಟ್ಕೊಳಕೋ ಅಥವಾ ಮಾರಾಟಕ್ಕೋ ತಿಳಿಸಿ ಒಂದು ಲಕ್ಷ ರೂಪಾಯಿ ಹೊಡೆಯನು.
ಏ, ಕೊಡ್ಬೇಕಲ್ಲ ಅಣ್ಣ ನಿಮ್ಮ
ಕಣ್ಣು ಮುಚ್ಚಿ ಕೊಡ್ತಾಳ ನಮ್ಮ ಅಕ್ಕ. ಬಂಗಾರ ಅಂತ ಕೂಡ ಹಾ ಅಂದ್ಬಿಡ್ತತಿ, ಹಿಂದೂ ನೋಡಂಗಿಲ್ಲ ಮುಂದೆ ನೋಡಂಗಿಲ್ಲ. ಏನಾರ ಪ್ರಯತ್ನ ಮಾಡಿ ಒಂದು ಲಕ್ಷ ರೂಪಾಯಿ ಹೊಡಿತೀನಿ. ನಿನಗೆ ಎಷ್ಟು ಬೇಕು?
ನಂಗೊಂದು ಐದು ಸಾವಿರ ರೂಪಾಯಿ ಅದು ಸಾಕು.
ನಿನಗೆ ಹತ್ತು ಸಾವಿರ ರೂಪಾಯಿ ಕೊಡ್ತೀನಿ. ಈ ವಿಷಯ ನಮ್ಮಿಬ್ಬರಿಗೆ ಬಿಟ್ಟು ಯಾರಿಗೂ ಗೊತ್ತಾಗಬಾರ್ದು.
ಏಯಪ್ಪ, ಯಾರ ಮುಂದೆ ಸುದ್ದಿನ ತೆಗಿಯಂಗಿಲ್ಲ ನಾನು.
ನಮ್ಮ ಊರಾಗಿಲ್ಲ, ಊರಿಂದ ಬರೋದ್ರಾಗ ಕೆಲಸ ಆಗ್ಬೇಕು.
ಬಾ ಬಾ ಹೋಗ.
ನಡಿ ಹೋಗೋಣ. ಆ ನಮ್ಮ ಅಕ್ಕ ಬಂದ್ಲು, ಏನ್ ಹೇಳ್ತಾರೆ ಹೂವನ್ನು ಬಾಟ್ಲಾಗ
ಮಾತು ಕೇಳ್ತಾನೆ ಇಲ್ಲಿ ನೋಡು. ಎಲ್ಲೋಗಿತ್ತ ಎಷ್ಟು ಹುಡುಕ್ಬೇಕು ನಿನ್ನ?
ಬಡ್ಡಿ ವಸೂಲಿಗೆ
ಆ? ಅಯ್ಯಯ್ಯೋ, ತಗೋ ತಗೋ, ಹಾಲು ಕುಡಿ.
ಯಾಕವ?
ಹೇಳ್ತೀನಿ ಕುಡಿ.
ಅವ ನೋಡ್ತಾನವ.
ಸ್ವಲ್ಪ ಸೆರಗ್ ಮುಸ್ತೀನಿ ತಗೋ, ಕುಡಿ.
ಕುಡಿಸ ಕುಡಿಸ, ಅವನು ಹಸ್ಗಳ್ಳನ ಕುಡಿಸು.
ಏಯ್, ಆ ಕಡೆ ಮಾರಾಡೋದು ದೃಷ್ಟಿ ಆಗತ್ತಾ?
ಆ ಯಾಕವ ಹಾ ಕುಡಿಸಿದೆ ಅಕ್ಕ?
ಯಾಕಂತ ಕೇಳ್ದಲ್ಲ, ಸಾವಿತ್ರವ ಹಡ್ದಿದ್ಲಲ್ಲ, ಆ ಕೂಸು ಶೆಡ್ತೆ ಅಂತ ನೋಡು, ಅದಕ್ಕ ಹಾಲು ಕುಡಿಸಿ.
ಹಾ ಹಾ
ಆಹಾಹಾಹಾ, ನಾವಲ್ಲಿದ್ದಿ ನಮ್ಗೆ ಹಾಲು ಕುಡಿಸಿದೆ ನನ್ನ ತಾಯಿ.
ಮತ್ತ ನನಗೆ ಯಾರು ಏನನಂದ್ರೆ ಏನನ ಆಗಬೇಕು ನೋಡ್ದಿಲ್ಲ ಅವತ್ತು ಮದುವೆಗೆ ಹೆಂಗ್ ಮಾತಾಡಿದ್ಲು, ಅದಕ್ಕೆ ಇವತ್ತು ಹಿಂಗಾಯ್ತು ನೋಡು.
ಹ್ಮ್. ಯಾಕ
ಯಾಕಂದ್ರ ನನ್ನ ನಾಲ್ಕ ಮೇಲೆ ಮಚ್ಚೈತಿ.
ನೋಡೋಣ, ಬುಡಕ್ ನಾಲ್ ಬಿಡದಾರನ.
ಸುಮ್ಮನೆ ಯಾಕ ಇವಂದೇನ ಕೆಲಸ ಅದ ಮಾತಾಡ್ಸಿವನ್ನ.
ಆಗ ಅವಂದೇನ್ ಕೆಲಸ, ಬರೀ ಹಳೆ ಸಾಮಾನ್ ತರ್ತಾನ ಇಡ್ತಾನ, ರೊಕ್ಕ ಕೊಡಂತಾನ ಹೋಗ್ತಾನ.
ಹಳೆ ಸಾಮಾನು ಏರ್ತದೆ ಒತ್ತಿ ಇಡಾಕ?
ತಗಡಿನ ಕೊಡು ತಂದ ನೋಡ್ಲಾ ತಮ್ಮ, ನೋಡ
ತಗಡಿನ ಕೂಡ ಒತ್ತಿ ಇಡ್ತಾರ ಅಲ್ಲಿ.
ಎಣ್ಣ ಕೊಡ ತಗಡಿಂದ ಆದ್ರೆ ಏನಾಯ್ತು? ಅದಕ್ಕೆ ತಳ ಹಿತ್ತಾಳಿದ ಇತ್ತು.
ಏ ಗಂಟು ಸ್ಟೀಲಿನ ಇತ್ತನು.
ನೋಡ್ ನೋಡು
ಯಾಕ ಈಗ ಒಂದ್ ದೊಡ್ಡ ಚಾನ್ಸ್ ಆಗ್ಬಿಡತಿ.
ಏನಾಗೈತಿ.
ಊರಾಗ ಒಂದು ಹಳೆ ಮನಿ ಇತ್ತಲ್ಲ ಗುಡಿ ಮಗ್ಗಲ, ಅದು ಮೊನ್ನೆ ಮಳಿಗೆ ಮನಿ ಮನಿ ಬಿದ್ದು ಬಿಡಿತು.
ಹಾ
ಮನ್ ಮೊನ್ನೆ ಬಲವಂತಡವ್ರು ಜನತಾ ಮನಿ ಕೊಡಿಸ್ಯಾರ. ಈ ಹೊಸ ಜನತಾ ಮನೆಗ ಒಳಕಲ್ಲಿದ್ದಿಲ್ಲಂತ, ಹಳೆ ಮನೆಗೆ ಒಳಕಲ್ಲಿತ್ತಂತ. ಹಳೆ ಮನೆ ಒಳಕಲ್ ತಗೊಂಡೋಗಿ ಹೊಸ ಮನೆಗೆ ಹಾಕ್ಬೇಕಂತ ಕಲ್ಲು ಎಬ್ಬಕತ್ತಿದ್ದ.
ಇರ್ಬೇಕು ಬಿಡು. ಹಾ
ನಾನು ಅಲ್ಲೇ ಓಣ್ಯಾಗ ಹೊಂಟಿದ್ದೆ, ಬರ್ರಿ ಗುಂಡನಾರ ಸ್ವಲ್ಪ ಒಳಕಲ್ ಎಬ್ಬನ ಅಂತ ಕರೆದ. ಇಬ್ರು ಕೂಡಿ ಹಾರಿ ಹಾಕಿ ಒಳಕಲ್ ಎತ್ತಿವಕ್ಕ ದೊಡ್ಡ ತೆಗ್ಗು ಬಿತ್ತು.
ಮತ್ತೆ ಕಲ್ಲು ಎಬ್ಬಿದ ಮೇಲೆ ತೆಗ್ ಬೀಳಂಗಿಲ್ಲ ನಾನೇನ ದೊಡ್ಡ ತೆಗ್ಗು
ದೊಡ್ಡ ತೆಗ್ಗಿತ್ತು. ತೆಗ್ಗಿನ್ಯಾಗ ಮೂರು ಹರ್ನಾಳಿಗಿದ್ದು, ಎರಡು ಕಡೆ ಬಾಯಿನೂ ಮುಚ್ಚಿತ್ತು.
ಮೂರು ಅರ್ನಾಳಿಗೆ. ಹಾ
ಇದ್ರಾಗ ಯಾಕೆ ಹರ್ನಾಳಿಗಿದಾವ ಅಂತ ಅವನು ಹೊರಗೆ ತಗೊಂಬಂದು ಹರ್ನಾಳಿಗೆ ಒಡೆದು ನೋಡ್ತೀವಕ್ಕ, ಅದ್ರಾಗ ಇಷ್ಟಿಷ್ಟುದ್ದ ಇಷ್ಟು ದಪ್ಪ ಪಂಚ ಪಂಚರ್ ಮೂರು ಬಂಗಾರ ಗಟ್ಟಿ ಸಿಕ್ಕವ ಅವಾಗ.
ಮೂರು ಬಂಗಾರ ಗಟ್ಟಿ.
ಏ ಏನ ಓತನ ಮರ ಇದು?
ಏ ಅಷ್ಟು ಸಾಳ ಹೋಗುದಿಲ್ಲ ಇದು. ಯಾಕ ಅದೇನಿಲ್ಲ, ಮೂರು ಬಂಗಾರ ಗಟ್ಟಿ,
ಹಾ ಪಂಚ ಪಂಚ ಮೂರು ಬಂಗಾರ ಗಟ್ಟಿ, ಇಷ್ಟಿಷ್ಟುದ್ದ ಇಷ್ಟಿಷ್ಟು ದಪ್ಪ, ಎತ್ತ ಲಂಬ ಎತ್ತ ಪಿಂಡ.
ಇಷ್ಟಿಷ್ಟುದ್ದ ಇಷ್ಟಿಷ್ಟು ದಪ್ಪ. ಹಾ ಹೌದು,
ಅವ್ವಾ, ಬಂಗಾರ ಹೌದಲ್ಲ ಅವು?
ಪಕ್ಕ ಬಂಗಾರ ಮೀರಿ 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 ಮೀನ್ಸ್ತಾವಕ್ಕ.
ಹಾ
ಅವನ್ ತಗೊಂಡು ಮ್ಯಾಲೆ ಮನೆಗೆ ಗೌಡ್ರತ್ ಮಾರಕ್ ಹೊಂಟಿದ್ದ. ಎಲ್ಲಿ ಹೋಯ್ಬೇಡ, ನಮ್ಮ ಮಕ್ಕಳ ತಗೊಂತಾಳ ಬಾ ಅಂತ ಕರ್ಕೊಂಡ್ಬಿಟ್ಟಿನಿ. ತಗೊಂಡ್ಬಿಡು ನೀ ಬಂಗಾರನ.
ಬಂಗಾರ ಹೌದಲ್ಲ ಅದು?
ಬಂಗಾರ ಹೆಂಗ ತೊಲಿಯೈತಿ ಈಗ?
ಒಂದು ಲಕ್ಷ.
ಆ ಮತ್ ಇನ್ನು ಬರ್ಬರ್ತ ಹೆಚ್ಚಾಕತಿ.
ಹಾ
ಅದ್ರಾಗ ಒಂದು ಗಟ್ಟಿ ಮುರ್ಸಿದಿ, ನನಗೆ ಮೈ ತುಂಬ ಮತ್ತಿಟ್ಟು ಬಂಗಾರ ಹಾಕೊಂಡ್ಬಿಡ್ತಿದಿ. ಆ ಈಗ ಊರಾಗ ಏನಂತಿದ್ರು ನಿನಗ?
ಬಡ್ಡಿ ಸಂಘವ ಬಡ್ಡಿ ಸಂಘವ ಅಂತಾರ,
ಅಷ್ಟು ಬಂಗಾರ ಕೊಂಡು ಊರಾಗ ಹೊಂಟೆ ಅಂದ್ರ
ಬಂಗಾರ ಸಂಘವ ಬಂಗಾರ ಸಂಘವ ಅಂತಾರ ತಮ್ಮ.
ಆ ಸುಮ್ಮನೆ ಹೂವ ತಗೊಂಡ್ಬಿಡು, ನೀನು ಮಾತಾಡಬೇಡ.
ಹೌದಾ? ಎಷ್ಟು ಬೇಕಂತ ಕೇಳಿ ರೊಕ್ಕ.
ಕೇಳ ನೀನ.
ಲವ್ ಬಸ್ಯ, ಎಷ್ಟು ಬೇಕಲ್ಲ ರೊಕ್ಕ?
ಕೇಳೇಣ ಯಾಕೆ?
ಹಾ
ಮತ್ತ ಮೂರು ರೂಪಾಯಿ ಏನ್ ದೊಡ್ಡ
ಅಯ್ಯೋ, ನಾ ಏನ್ ಕಾಯಿಪಲ್ಯ ಮಾರಕ್ ಬಂದೀವಲ್ಲಿ ಇಲ್ಲಿ?
ನನಗೆ ಗೊತ್ತಿತ್ತು ಇವರು ನೂರ ಐವತ್ತರ ಅಂತೇಳಿ. ಇವ್ರಿಗೆ ದೊಡ್ಡ ವ್ಯವಹಾರ ಗೊತ್ತಿಲ್ಲ, ನಾ ಬೇಡ ಅಲ್ಲೇ ಅಲ್ಲೇ ಬಗೆಹರಿಸಿಂತೀನಿ.
ಅಲ್ಲ ತಡ್ರಿ ಬಸವಣ್ಣ, ಮಾತಾಡಂತ ತಡ್ರಿ
ಅಲ್ಲ ಹಂಗಂದ್ರೆ ಹೆಂಗೋ ಅಣ್ಣ, ನೂರ ಐವತ್ತೈದು ಕಿಮ್ಮತ್ತರ ಐತಿಲ್ಲ ಅದಕ್ಕೆ. ನಾ ದಿವಸ ಸಾವಿರ ಹದಿನೈದು ರೂಪಾಯಿ ಬರೀ ಮನೆಗೆ ಚಾ ಕುಡಿಸಿ ಖರ್ಚು ಮಾಡ್ತೀನಿ.
ನೋಡಿವ, ದಿನ ನನ್ನ ಮನೆಗೆ ಬರ್ತಿದ್ದ, ಯಕ್ಕ ನಾಷ್ಟ ಐತೇನು ಏನು ಚಾ ಇದ್ರ ಕೊಡಂತ ಬರ್ತಿದ್ದ, ಈಗ ಎಷ್ಟೋ ಮಂದಿ ಕುಡಿಸ್ತಾನಂತ ನೋಡಿವ.
ಅಯ್ಯವ್ವ, ಅದು ನಿನ್ನ ಕಾಲ, ಇದು ನಮ್ಮ ಕಾಲ.
ಹೌದಲ್ಲ?
ಹಾ
ತಡ್ರಿ ತಡ್ರಿ ಕೇಳ್ತೀನಿ. ಯಾಕ ನೂರು ಐನೂರು ಅಂತಿಯಲ್ಲ, ಒಂದು ಲಕ್ಷ ಅಂತ.
ಒಂದು ಲಕ್ಷ ಅಷ್ಟು ರೊಕ್ಕ ಎಲ್ಲಿ ತಮ್ಮ?
ಒಂದ್ ರೂಪಾಯಿ ಕಡಿಮೆ ಆದ್ರೆ ತೊಳಂಗಿಲ್ಲ, ಬಿಡಬೇಡ. ಆ
ಎತ್ತ ಲಂಬ ಎತ್ತ ಪಿಂಡ.
ನಿನ್ನ ಕಡೆ ಐತಿ ಎಲ್ಲ ಕೂಡ್ಸು, ಅವಂದೆಲ್ಲ ಬಳದು ಕೊಟ್ಟು ಬಿಡು, ತಗೊಂಡ್ಬಿಡು, ಬಿಡಬೇಡ.
ಹೌ ಅಂತೀನಿ ಬಾ.
ಹ್ಞೂ ಅನ್ನು.
ಲೇ ಬಸ್ಸ ಬಾಯ್
ಹೇಳು ಹೇಳು.
ತಡಿ, ಯಾರನ್ ಕೇಳಬಾರ್ದು
ಇಲ್ಲಲ್ವೇ, ಯಾರು ಇಲ್ಲ ಇಲ್ಲೇ.
ನೋಡು. ಸಂಜೆ ಮುಂದ ಮನ್ಯಾಗ ಶೆಟ್ಟಿ ಇರೋದಿಲ್ಲ.